ಪ್ರಕಟಣೆ ಗ್ರಂಥ ಒಂದನೇ ಅಧ್ಯಾಯ ನಾಲ್ಕರಿಂದ, ಆಸ್ಯ ಸೀಮೆಯಲ್ಲಿರುವ ಏಳು ಸಭೆಗಳಿಗೆ ಯೋಹಾನನು ಬರೆಯುವುದೇನೆಂದರೆ, ವರ್ತಮಾನ ಭೂತ ಭವಿಷ್ಯತ್ ಕಾಲಗಳಲ್ಲಿರುವ ಆತನಿಂದ ಮತ್ತು ಆತನ ಸಿಂಹಾಸನದ ಮುಂದಿರುವ ಏಳು ಆತ್ಮಗಳಿಂದ ಮತ್ತು ನಂಬತಕ್ಕ ಸಾಕ್ಷಿಯು ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು ಭೂರಾಜರ ಒಡೆಯನು. ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು ಯಾರು? ಕ್ರಿಸ್ತನ ವಿಷಯದಲ್ಲಿ ಕ್ರಿಸ್ತನೇ. ಆದ್ದರಿಂದ ಕ್ರಿಸ್ತನ ವಿಷಯದಲ್ಲಿ ಮಾತನಾಡ್ತಿರುವಂತ ಮಾತು. ಸತ್ತವರೊಳಗಿಂದ ಮೊದಲು ಎದ್ದು ಬಂದರು ಎದ್ದು ಬಂದವನು ಭೂರಾಜರ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನು. ಅಂದ್ರೆ ಸತ್ತವರಲ್ಲಿ ಮೊದಲಿಗನು ಎಂಬುದಾಗಿ ಈ ಮಾತನ್ನ ಗಮನಿಸಬೇಕು. ಯೇಸು ಕ್ರಿಸ್ತನು ಈ ಭೂಮಿ ಮೇಲೆ ಇದ್ದಂಥ ಸಮಯದಲ್ಲಿ ಸತ್ತೋಗಿದ್ದಂಥ ಲಾಜರನನ್ನು ಎಬ್ಬಿಸಿದ್ದಾನೆ. ಯೋಹಾನ್ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಮಾರ್ತರ ಮಾರ್ತಾ ಮರಿಯಳ ತಮ್ಮನಾದಂಥ ಲಾಜರನನ್ನು ಎಬ್ಬಿಸಿದ್ದಾನೆ. ಮತ್ತೆ ನಾಯಿ ಎನ್ನುವಂಥ ಊರಿನಲ್ಲಿದ್ದಂಥ ಒಬ್ಬ ಯೌವನಸ್ಥನನ್ನ ಜೀವಂತವಾಗಿ ಎಬ್ಬಿಸಿದ್ದಾನೆ. ಅಂದ್ರೆ ಇಷ್ಟು ಜನ ಜೀವಂತವಾಗಿ ಎದ್ರು ಕೂಡ ಯೇಸು ಕ್ರಿಸ್ತನ ಯಾವ ರೀತಿಯಾಗಿ ಮೊದಲಿಗನಾಗ್ತಾನೆ? ಅವ್ರ ತಾನೇ ಮೊದಲಿಗರು. ಆ ಲಾಜರನ್ನು ಯೇಸು ಕ್ರಿಸ್ತನು ಭೂಮಿ ಮೇಲೆ ಇದ್ದಾಗಲೇ ಎಬ್ಬಿಸ್ತಾನೆ. ಅಂದ್ರೆ ಯೇಸು ಕ್ರಿಸ್ತನು ಮರಣವನ್ನ ಅನುಭವಿಸ್ಬೇಕು, ಅನಂತರ ಆತನ ಪುನರುತ್ಥಾನನಾಗಿ ಎದ್ದು ಬರಬೇಕು. ಆದ್ರೆ ಯೇಸು ಕ್ರಿಸ್ತನು ಇನ್ನೂ ಮರಣವನ್ನ ಹೊಂದದಲ್ಲೇ ಇದ್ದಂತ ಸಮಯದಲ್ಲಿ ಎದ್ದು ಬಂದಿದ್ದಾರಲ್ಲ ಅವರೆಲ್ಲ. ಮತ್ತೆ ಆ ಅವ್ರ ತಾನೇ ಮೊದಲಿಗರು, ಅವ್ರ ತಾನೇ ಮೊದಲು. ಇವನೇ ಯೇಸು ಕ್ರಿಸ್ತನ ಯಾವ ರೀತಿಯಾಗಿ ಸತ್ತರಲ್ಲಿ ಮೊದಲಿಗನು? ಇಲ್ಲಿ ಗಮನಿಸಿ, ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು ಅಂತ ಹೇಳಿ ಐತಲ್ಲ. ಅಂದ್ರೆ ಲಾಜರ್ನ ಒಂದು ಸಮಯದಲ್ಲಿ ಸತ್ತೋಗಿದ್ದಾನೆ, ಯೇಸು ಕ್ರಿಸ್ತನೇ ಆತನನ್ನು ಬದುಕಿಸಿದ್ದಾನೆ. ಬದುಕಿಸಿದ್ರು ಕೂಡ ಮತ್ತೆ ಸತ್ತೋಗಿದ್ದಾನೆ. ಯಾರು? ಈ ಲಾಜರನು ಮತ್ತೆ ಸತ್ತೋಗಿದ್ದಾನೆ. ಯೇಸು ಕ್ರಿಸ್ತನ ಒಂದು ಸಮಯದಲ್ಲಿ ಬದುಕಿಸಿರ್ಬೋದು, ಮತ್ತೆ ಆತನ ಸತ್ತಿದ್ದಾನೆ. ಒಬ್ಬ ಯೌವನಸ್ಥನನ್ನು ದೇವರು ಮೊದ ಯೇಸು ಕ್ರಿಸ್ತನು ಬದುಕಿಸಿರ್ಬೋದು, ಆದ್ರೆ ಮತ್ತೆ ಅವರೆಲ್ಲ ಸತ್ತಿದ್ದಾರೆ. ಪುನರುತ್ಥಾನರಾಗಿ ಯೇಸು ಕ್ರಿಸ್ತನು ಆತನು ಜೀವಂತವಾಗಿ ಪುನರುತ್ಥಾನನಾಗಿ ಎದ್ದು ಬಂದಂತ ಸಮಯದಲ್ಲಿ ಎಷ್ಟೋ ಭಕ್ತರ ದೇಹಗಳು ಎದ್ದು ಬಂದು ಯೆರೂಸಲೇಮ್ ಪಟ್ಟಣದಲ್ಲಿ ಓಡಾಡ್ದು ಎಂಬುದಾಗಿ ಗೊತ್ತಾಗುತ್ತೆ. ಅಲ್ಲಿ ವಾಕ್ಯಗಳನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿದ್ವಿ. ಅಂದ್ರೆ ಇವರೆಲ್ಲರೂ ಕೂಡ ಎದ್ದು ಬಂದಿದ್ದಾರಲ್ವಾ ಎಂಬುದಾಗಿ ನಾವು ಅಂದ್ಕೊಂಡ್ರೆ ಇವರೆಲ್ಲರೂ ಕೂಡ ಎದ್ದು ಬಂದಿದ್ದಾರೆ, ಆದ್ರೆ ಎಲ್ಲರೂ ಕೂಡ ಪರಲೋಕವನ್ನ ಸೇರಿಲ್ಲ. ಅಲ್ಲಿ ಪಾ ಪಾತಾಳ ಲೋಕದಲ್ಲಿ ಇದ್ದಂಥವರೆಲ್ಲರೂ ಕೂಡ ಭೂಮಿ ಮೇಲೆ ಬಂದಿದ್ದಾರೆ, ಮತ್ತೆ ಪಾತಾಳ ಲೋಕಕ್ಕೆ ಹೋಗಿದ್ದಾರೆ. ಒಂದು ಸಮುವೇಲ ಒಂದು ಸಮುವೇಲನ ಗ್ರಂಥ ಎರಡನೇ ಅಧ್ಯಾಯ ಆರನೇ ವಚನದಲ್ಲಿ, ಯೆಹೋವನೇ ಸಾಯಿಸುವವನು ಬದುಕಿಸುವವನು, ಪಾತಾಳದಲ್ಲಿ ದೊಬ್ಬುವವನು ಮೇಲಕ್ಕೆ ಬರಮಾಡುವವನು. ಪಾತಾಳದಲ್ಲಿ ದೊಬ್ಬುವವನು ಯೇಸು ದೇವರೇ. ಒಬ್ಬ ಮನುಷ್ಯನನ್ನ ಪಾತಾಳ ಲೋಕದಿಂದ ಮೇಲಕ್ಕೆ ಬರಮಾಡುವಂತವನು ಕೂಡ ದೇವರೇ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಯಾವ ರೀತಿಯಾಗಿ ಸಮು ಸಮುವೇಲನು ಒಂದು ಸಮಯದಲ್ಲಿ ಎದ್ದು ಬರ್ತಾನೆ ಅಂತ ಅಂದ್ರೆ ದೇವರೇ ಬರಮಾಡ್ತಾರೆ. ಆ ರೀತಿಯಾಗಿ ಒಂದನೇ ಶತಮಾನದಲ್ಲಿ ಯೇಸು ಕ್ರಿಸ್ತನ ಜೊತೆಯಲ್ಲಿ ಎಷ್ಟೋ ಜನ ಎದ್ದು ಬಂದಿದ್ದಾರೆ, ಆದ್ರೆ ಮತ್ತೆ ಅವರೆಲ್ಲರೂ ಕೂಡ ಪಾತಾಳ ಲೋಕಕ್ಕೆ ಹೋಗಿದ್ದಾರೆ. ಆದರೆ ಯೇಸು ಕ್ರಿಸ್ತನು ಮಾತ್ರ ಪುನರುತ್ಥಾನನಾಗಿ ಎದ್ದು ಬಂದು ಆತನು ತಂದೆಯ ಬಳಿಗೆ ಹೋಗಿದ್ದಾನೆ, ಜೀವಂತವಾಗಿ ತಂದೆಯ ಬಳಿಗೆ ಹೋಗಿದ್ದಾನೆ. ಆಗಿರುವಂತ ಕಾರಣವೇ ಇಲ್ಲೇನು ಬರೆಯಲ್ಪಟ್ಟಿದೆ? ಸತ್ತವರೊಳಗಿಂದ ಮೊದಲು ಎದ್ದು ಬಂದವನು ಪರಲೋಕಕ್ಕೆ ಹೋಗಿರುವಂತವನು ಆತನೊಬ್ಬನೇ.